ನಾಗಿ ಇನ್ನೊಂದು ತರ ಬರ್ದ ಅಂತ ಹೇಳಿಬಿಟ್ನಾ ನಿ ಇದೆಲ್ಲ ಮಾತಾಡಿದೆ ಏನು ನ್ಯಾಯ ಅಂತ ಹೇಳಿದ್ನೇಕೆ ಅಂತ ಹೇಳ್ರೀ ನೀನು ನಿ ಇದೆಕ್ಕೆ ಏನು ಮಾತಾಡಕ್ಕೆ ಹೋಗ್ಲೇ ಸัจಜಕೊಂಡ ಸัจಜಕೊಂಡ ಇದೆಲ್ಲ ಸัจಜಕೊಂಡ ತಿನ್ನ ಸัจಜಕೊಂಡಕ್ಕೆ ಹೋಗ್ಲೇ ಇಂತ ಬಡರೂ ಬದ್ರಿಗೆ ಆatro ನ್ಯಾಯ ಬರ್ತಲ್ವಾ ವಾಕ್ಕೆ ಎಲ್ಲ ನಾನು ಅದನ್ನ ತಗೋ ನಾನು ಬಸಲ್ಲ ಇನ್ನೆಡ್ ಕೊಡ್ತಾರೆ ನ್ಯಾಯ ಇಪ್ಪತ್ತೆರಡು ವರ್ಷದ ಯುವಕ ಮನೆಯಲ್ಲಿ ನೇಣಿಗೆ ಶರಣು ಪ್ರೀತಿಯ ಬಲೆಗೆ ಬಿದ್ದು ನೇಣಿಗೆ ಶರಣಾದ ಯುವಕ ಎರಡು ಮೂರು ವರ್ಷಗಳ ಪ್ರೀತಿ ಆತ್ಮಹತ್ಯೆಯಲ್ಲಿ ಅಂತ್ಯ ವಿಡಿಯೋ ಕಾಲ್ನಲ್ಲಿ ಮಾತನಾಡುತ್ತಲೇ ಪ್ರಾಣ ಬಿಟ್ಟ ಯುವಕ ನಾರಸಿಂಹನಹಳ್ಳಿ ಗ್ರಾಮದ ವೆಂಕಟೇಶ್ ಅವರ ಮಗ ಮುನೇಂದ್ರ ಇಪ್ಪತ್ತೆರಡು ನೇಣಿಗೆ ಶರಣು ಕಳೆದ ರಾತ್ರಿ ಸುಮಾರು ಹನ್ನೊಂದು ಗಂಟೆ ಸಮಯದಲ್ಲಿ ನೇಣಿಗೆ ಶರಣು ಮನೆಯಷ್ಟೇ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದ ಮೃತ ಮುನೇಂದ್ರ ಇದೇ ತಿಂಗಳು ಹದಿನೈದಕ್ಕೆ ಕೆಲಸಕ್ಕೆ ಹೋಗಲು ಸಿದ್ಧತೆ ನಡೆಸಿದ್ದ ತನ್ನ ಮಗನನ್ನು ಪ್ರೀತಿಸುತ್ತಿದ್ದ ಪ್ರಿಯತಮೆ ಮೇಲೆ ಕ್ರಮ ಜರುಗಿಸಲು ಪೋಷಕರ ಕೂಗು ನನ್ನ ಮಗನ ಸಾವಿಗೆ ಆ ಯುವತಿಯೇ ನೇರ ಕಾರಣ ಎಂದು ಪೋಷಕರ ಆರೋಪ ದೂರು ನೀಡಿದ್ರೂ ಕ್ರಮ ಆಗ್ತಿಲ್ಲ ಎಂದು ಪೋಷಕರ ಅಳಲು ದೊಡ್ಡಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ಎದುರು ಪೋಷಕರ ಕಣ್ಣೀರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನ ನಾರಸಿಂಹನಹಳ್ಳಿಯಲ್ಲಿ ಘಟನೆ ಹದಿನೆಂಟನೇ ತಾರೀಕು ಅಂತಾನೆ ಹೇಳ್ತಾ ಇದ್ನು ನನಗೆ ಇಂಥ ಬಟ್ಟೆನೆ ಬೇಕು ಅಂತ ಶೂನ್ಯ ಕೊಡ್ಬೇಕು ಮಗನ ಹೆಸರು ಮುನೇಂದ್ರ ಅಂತ ಹನ್ನೊಂದು ವರೆಗೆ ಹನ್ನೆರಡು ಗಂಟೆಗೆ ಎತ್ಕೊಂಡ್ ಬಂದಿರೋದು ಇವಕ್ಕಿಂತ ನನ್ನ ಮದನ್ಗೆ ಏನು ಇಷ್ಟು ಅನ್ನೋದು ನ್ಯಾಯ ಕೊಡಿಸ್ಲಿಲ್ಲ ಕಂಪ್ಲೇಂಟ್ ತಗೊಂತ ಇಲ್ಲ ಇದು ದಯವಿಟ್ಟು ನಿಮ್ಮನ್ನೆಲ್ಲರೂ ಕೇಳ್ಕೊತೀನಿ ನನ್ನ ನ್ಯಾಯ ಕೊಡ್ಸ್ಕೊಡ್ರಿ ನಿನ್ನ ಮಕ್ಕಳಿಗೂ ಆತರ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನ್ಯಾಯ ನ್ಯಾಯಕೊಳ್ರಿ ಅಂತ ಕೇಳ್ಕೊತ ಇದೀನಿಂತೂ ಇದು ಪರಿಚಯ ಸರ್ ಕಾಲೇಜ್ ಅಲ್ಲಿ ಎಲ್ಲನು ಒಂದೇ ಕ್ಲಾಸಲ್ಲೇ ಓದ್ತಾ ಇದ್ರು ಸೆಕೆಂಡ್ ಪಿ ಸಿ ಗಂಟನು ಪರಿಚಯನೇನೆ ಸೆಕೆಂಡ್ ಪಿ ಸಿ ಆಗೋದ್ಮೇಲೆ ಮೇಲೆ ನಮ್ಗೆ ಒಂದ್ ಸ್ವಲ್ಪ ತಿಳುವಳಿಕೆ ಆಯ್ತು ಈ ತರ ಲೋ ಮಾಡ್ತಾವನೆ ಹುಡುಗಿಗೆ ಅಂತ ಹೇಳ್ಬಿಟ್ಟು ಆ ಮೊಬೈಲು ಎಲ್ಲಾನು ನಂದಿ ಬೆಟ್ಟಕ್ಕೆ ಹೋಗಿದ್ರಂತ ನಂದಿ ಬೆಟ್ಟದಿಂದ ಮನೆ ಅವಳನ್ನ ಮನೆ ಬಿಟ್ಬಿಟ್ಟು ನನ್ ಮಗ ಮುನೇಂದ್ರ ಅಂತ ಮನೆಗ್ ತಗೊಂಡ್ಬಂದಿದ್ದ ಅವಳ ಮೊಬೈಲು ನಮ್ ಮೊಬೈಲು ಎಲ್ಲಾನು ತಗೊಂಡ್ಬಂದಿದ್ದ ನಾನ್ ಮೊಬೈಲ್ ಎತ್ಕೊಂಡು ಮನೆಗೆ ಇದ್ದೆ ತಿರ್ಗ ಆ ಹುಡ್ಗಿ ಮೊಬೈಲ್ಗೆ ಅವ್ರ ಅಕ್ಕ ಕಾಲ್ ಮಾಡ್ತಾ ಇದ್ದು ನನ್ ಕಾಲ್ ಪಿಟ್ ಮಾಡಿದೆ ಅವಳದು ಕಾಲ್ ಪಿಟ್ ಮಾಡ್ಬಿಟ್ಟು ನಾನು ಏನೇನ್ದ್ದೆ ಅಂದ್ರೆ ನಿನ್ ನೀನ್ ತ ಯಾರು ಅನ್ನೋದು ಗೊತ್ತಾಗಿಲ್ಲ ನನ್ಗೆ ಈ ತರ ಅನ್ನೋದು ಮೊಬೈಲ್ ಒಂದೈತೆ ಐತೆ ನೀವ್ ಯಾರು ಅಂತ ಹೇಳಿದ್ರೆ ನಾನು ಆ ಅವರ ಪವಿತ್ರ ಅವರ ಅಕ್ಕ ನಾನು ಅದು ಪವಿತ್ರ ಮೊಬೈಲ್ ಎಲ್ಲಾನುನು ಅಂತ ತಿರ್ಗ ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದೆ ಮೊಬೈಲ್ ಕೊಡ್ಬೇಡ ನೀನು ಬರೋ ಗಂಟಾನು ನಾನು ಅಲ್ಲೇ ಕೊಡಿದ್ರು ನಾನ್ ಕೆಲ್ಸಕ್ಕೆ ಹೋಗಿದ್ದೆ ನಮ್ ಬರೋ ಗಂಟ ಕೊಡ್ಬೇಡ ಅಂತ ಹೇಳಿದ್ರು ಬರ ಗಂಟಾನು ಹಂಗೆ ಇತ್ತು ಅವರು ತೂಗೇರ್ಯಾರು ಯಾರ್ಯಾರು ಬಂದಿದ್ರು ಒಬ್ರು ಬಂದಿದ್ರು ನಮ್ಮ ಅಪ್ಪ ಅಂತ ಹೇಳಿಬಿಟ್ಟು ವೆಂಕಟೇಶ್ ಅಂತ ಒಬ್ಬ ಹುಡ್ಗ ಬಂದಿದ್ದ ನನ್ನ ಮಾವನ್ ಮಗಳು ಇವಳು ಅವ್ ನಿನ್ ಮಗನಿಗೆ ನೀನ್ ಬುದ್ಧಿ ಹೇಳ್ಕೊ ನನ್ ಮಗ ನನ್ ನಂತ ನಾದನಿಗೆ ನನ್ ಬುದ್ಧಿ ಹೇಳ್ಕೊಂತೀನಿ ನನ್ ಮದ್ವೆ ಮಾಡ್ಕೊಂಡ ಹುಡ್ಗಿ ಕೈ ಹುಡ್ಗಿ ಸರಿ ನನ್ ಬುದ್ಧಿ ಹೇಳ್ಕೊಂತೀವಪ್ಪ ಅಂತ ಹೇಳ್ಬಿಟ್ಟು ನನ್ನ ಮಗನ ಒಡದ್ರು ನನ್ ಮೆಜವನು ಹೊಡೆದ್ಬಿಟ್ಟು ಮನೆಯಾಗಿರ್ಬಿಟ್ಟು ಅಪ್ಪ ನೀನ್ ಕಾಲ್ ಮುಗಿತೀನಿ ನಾನು ನನ್ನೇನು ಕೆಲಸ ಮಾಡಲ್ಲಪ್ಪ ಇಂತ ತೋಪ್ ಕೆಲಸ ಅಂತ ಹೇಳಿಬಿಟ್ಟು ಅವತ್ತಿಗೆ ಬಿಟ್ಟಿದ್ದ ಸತ್ ನಾವು ಬಿಟ್ಟಿದ್ದೀವಿ ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ನಾವು ಇಷ್ಟ ಅಂತಾನು ನಮ್ ನೋಡ್ಕೊಂಡಿರಲಿಲ್ಲ ಸರ್ ಸೋಮಾರ ಅವ್ರ ಬರ್ತ್ಡೇ ಇದ್ದು ಎಲ್ಲಾ ಫ್ರೆಂಡ್ಸ್ ಎಲ್ಲಾ ಬಂದಿದ್ರು ಬರ್ತ್ಡೇ ಮಾಡ್ಕೊಂಡ್ರು ಕೇಕ್ ಕಟ್ ಮಾಡ್ಸಿದ್ರು ಅವಳ ಹತ್ರನೂ ಕಾಲ್ ಮಾತಾಡಿದ್ದಾನೆ ವಿಡಿಯೋ ಕಾಲ್ ಎಲ್ಲಾ ಮಾತಾಡಿದ್ದಾನೆ ಅವಳು ಕರ್ಕೊಂಡೋಗಿದ್ದಾನೆ ಎಲ್ಲಾ ಪ್ಲೇಸ್ಗೂ ಸುತ್ತಾಡ್ಕೊಂಡ್ ಬಂದಿದ್ದಾನೆ ಸಾಯಂಕಾಲ ಬಂದು ಬಿರಿಯಾನಿ ಮಾಡ್ರಿ ಹದಿನೈದು ಜನಕ್ಕೆ ಊಟ ಮಾಡ್ರಿ ಅಂತ ಹೇಳಿದ್ರು ನಮ್ಮ ಯಜಮಾನ್ ಕೆಲ್ಸಕ್ಕೆ ಹೋಗಿದ್ದೆ ಸರ್ ಕೆಲಸದಿಂದ ಬಂದು ಅಡಿಗೆ ಮಾಡ್ಕೊಟ್ಟಿವಿ ಮನೆಗೂನು ಕೇಕ್ ಕಟ್ ಮಾಡಿಸಿಕೊಂಡ್ ಆ ಕೇಕ್ ಕಟ್ ಮಾಡಿಸ್ಕೊಂಡು ಹತ್ರ ಹೋಗಿ ಊಟ ಮಾಡ್ಕೊಂಡು ಮೂರ್ ದಿನ ಅಂತ ಮನಸ್ನಾಗೆ ಇಕ್ಕೊಂಡು ನಮ್ಗೇನು ಹೇಳಿಲ್ಲ ಸರ್ ತಮಗ್ ಗೊತ್ತಾಗಿರತ್ತೆ ನಿನ್ನೆ ಸಾಯಂಕಾಲ ಅದು ನಮ್ ಸಾಯಂಕಾಲ ನ ಜೊತೆಗೆ ಮನೆಗೆಲ್ಲಾ ಬಂದು ಮನೆಗ್ ಬಂದು ಮನೆಗಿಂದ ತಿಂಡಿ ತಂದ ತಿಂಡಿ ತಿಂದ್ವಿ ತಿರ್ಗು ನಮ್ಗೆಲ್ಲಾ ಹುಷಾರಿ ಇರ್ಲಿಲ್ಲ ಮಾತ್ರೆ ಕೊಟ್ರು ಮಾತ್ರೆ ತಗೊಂಡು ಮಲ್ಕೊಳ್ರಿ ಅಂತ ಹೇಳಿಬಿಟ್ಟು ಅವನು ಕಬಡ್ಡಿದು ಮ್ಯಾಚ್ ಇದ್ದು ಮ್ಯಾಚ್ ಎಲ್ದು ನೋಡ್ದ ನೋಡ್ತಾ ಇದ್ದರು ನನ್ನ ಇಬ್ಬರ್ಸ್ದ ಯಾವಾಗ ಹೋದಂಗ್ತಾವೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆಗಿ ಎದ್ದೋಳ್ದೆ ಎದ್ದೋಳ್ಬಿಟ್ಟು ಅಮ್ಮ ನೀನ್ ಬಾಕ್ಲಾಕೊಂಡ್ ನಾನು ಹೋಗ್ತೀನಿ ಹೊಲ್ದ ಹತ್ರ ಅಂತ ಸರ್ ಮ್ಯಾಕೆ ಇದಾವೆ ಅಲ್ಲಿ ಮ್ಯಾಕೆ ಹತ್ರ ಹದಿನೈದ್ ದಿನ ಇಂದ ಹೋಗ್ತಾನೆ ಸರಿ ಯಾವಾಗ ಹೋದಂಗ ಹೋಗ್ತಾವೆ ನನ್ ಮಗನ್ ಮ್ಯಾಗ ಡೌಟ್ ಇದ್ದಿದ್ರೆ ನಾನು ಅನುಮಾನ ಪಡ್ಬೋದಾಕಿತ್ತು ಅಂತ ಹೇಳ್ಬಿಟ್ಟು ನಾನು ಸುಮ್ನಾಗಿದ್ದೆ ಸರ್ ನಮ್ಮ ಮನೆಗೆ ಏನು ಗೊತ್ತು ಇರ್ಲಿಲ್ಲ ಸರ್ ನಾವ್ ಆತರ ಮಾಡ್ತಾ ಇದ್ದಾನೆ ಅನ್ನೋದನ್ನು ಜನಗಳೆಲ್ಲ ಹೇಳ್ತಾರೆ ಇಷ್ಟ ಇನ್ಸ್ಟಾಗ್ರಾಮ್ ಕಾಕವ್ರೆ ಅದಕ್ ಕಾಕಾವ್ರೆ ಇದಕ್ ಕಾಕಾವ್ರಿ ಎಲ್ಲಾನು ಈ ಫೋಟೋ ಎಲ್ಲಾ ತೆಗ್ದ್ ಹಾಕಿರೋದೆ ಅವ್ಗೆ ಅವ್ಳಿಗೆ ನನ್ ತಂಗಿ ಮಗನೇ ಮೊಬೈಲ್ ಅಲ್ಲಿ ಈ ಫೋಟೋ ನಾವ್ ತೆಗಿಸ್ಕೊಂಡ್ ಬಂದಿರೋದು ನನ್ ಮಗನ ಮೊಬೈಲ್ ಎಲ್ಲಾ ರೆಕಾರ್ಡಿಂಗ್ ಆಗೈತೆ ವಿಡಿಯೋ ಕಲೆ ಮಾತಾಡವ್ಳೆ ಇವಾಗನು ಮಾತಾಡ್ಸಿದೀವಿ ಇವಾಗನು ಮಾತಾಡವ್ಳೆ ಅವ್ಳಿಗೆ ಐಫೋನ್ ಕಂಪ್ನಿ ಕೆಲ್ಸಕ್ ಹೋಗ್ತಾಳೆ ಪವಿತ್ರ ಅಂತ ಅವಡ್ಗಿ ಅಂತ ಹೇಳ್ತಾ ಇದ್ರು ಬೆತ್ತೂಗೆರೆಯಲ್ಲಿ ಮೂರ್ ವರ್ಷ ನಾಲ್ಕು ವರ್ಷ ಕ್ಲಾಸ್ ಮಾಡಿ ಅವಳೆ ಸೆಕೆಂಡ್ ಪ್ಯೂ ಸಿ ಕಟ್ಟು ಅಲ್ಲೇ ಓದಿರೋದು ಅಲ್ಲಿ ಒಂದು ತೆಗದ್ರು ಅವಳಿಗಿ ಹೆಸರು ಪವಿತ್ರ ಅಂತಾನೆ ಬರ್ತೈತೆ ಇಲ್ಲಿ ಬಂದು ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ರೆ ಅವ್ರು ಅವ್ಗಿ ಹೆಸರು ಹಾಕಿಲ್ಲ ನಂಬರ್ ಹಾಕಿಲ್ಲ ನಮ್ಗೇನು ನ್ಯಾಯ ಕೊಡಿಸ್ತಾ ಇಲ್ಲ ನಾವೇನು ಅಂತಂದ್ರೆ ನನ್ ಮಗನ್ಕಾದಂಗೆ ಇನ್ನೊಂದ್ ಮಗುಗ್ ಆಗಬಾರ್ದು ಅನ್ಯಾಯ ಇಲ್ಲಿಗೆ ಸರಿ ಆಗ್ಬೇಕು ಅವ್ಗಿನ್ ಕರ್ಸು ಬಿಟ್ಟು ಬುದ್ಧಿ ಹೇಳ್ಬೇಕು ಇನ್ನೊಂದ್ ದಿನ ಯಾವ ಗಂಡು ಮಕ್ಕಳು ಆತರ ಆಗ್ಬಾರ್ದು ಹೆಣ್ಮಕ್ಳಿಂದ ಗಂಡು ಮಕ್ಳು ಹಾಳಾಗ ಹೋಗ್ ಬೇಡ ನಮ್ಗೆ ನ್ಯಾಯ ಕೊಡ್ಸಿ ಅಂತ ಕೇಳ್ತಾ ಇದೀವಿ ಅಷ್ಟೇ ಸರ್ ನಮ್ ಹೆಸರು ಗಂಗಮ್ಮ ಅಂತ ನನ್ ಮಗನಿಗೆ ನಿನ್ನೆ ಸಾಯಂಕಾಲ ಹನ್ನೊಂದು ಹತ್ತುವರೆಗೆ ಎಕ್ಸೇಟ್ ಆಗಿರೋದು ರೋಪರ್ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ರಿ ಹನ್ನೊಂದ್ ಗಂಟೆಗೆ ಎತ್ಕೊಂಡ್ ಬಂದ್ರು ಇಷ್ಟ ಹೊತ್ತರ ಬೆಳಗ್ಗೆಯಿಂದ ಊಟ ನಾಟ ಇಲ್ಲ ಅವ್ನ ಹೆಣ ಅಲ್ಲಿ ಬಿದ್ದು ಅವ್ನ ನಿಲ್ತು ಕೊಟ್ರು ಸಾಕ್ಷಿ ಇಲ್ಲ ಸಾಕ್ಷಿ ಇಲ್ಲ ಅಂತ ಸಾಯ್ತವ್ರ ಸರ್ ಸಾಕ್ಷಿಪ್ಪ ಬಲವಾದ ಸಾಕ್ಷಿ ಬೇಕಂತ ಇನ್ನ ಬಲವಾದ ಸಾಕ್ಷಿ ಫೋಟೋ ಕೊಟ್ರು ಫೋನ್ ಇದೆ ಅಡಿ ವಿಡಿಯೋ ಎಲ್ಲ ಮಾಡಿದೇನೆ ಎಲ್ಲ ಕೊಟ್ರು ಏನೇನು ಸಾಲದ ಇನ್ನೇನು ಕೊಡ್ಲಿಕ್ಕೆ ಇನ್ನ ಸಾಕ್ಷಿ ಕೊಡಲ್ಲ ಸರ್ ಸಾಕ್ಷಿ ನಾವು ಜನಾಗ ಅಲ್ಲಿ ಬಿದ್ದಾವ್ ಕಂಪ್ಲೇಂಟ್ ಮಾಡ್ಬಿಟ್ಟು ಕೇಸ್ ಎಫ್ಐಆರ್ ಮಾಡ್ಬಿಟ್ಟು ಇಲ್ಲ ಏನ್ ಮಾಡೋಣ ಸರ್ ನಾವು ಯಾರನ್ ಕೇಳೋಣ ಯಾರನ್ ಕೇಳೋ ಹೇಳ್ರಿ ಇರೋದ್ ಮಗನ ಮಗೊಂಡಿದ್ವಿ ಇಲ್ಲಿ ಬಂದ್ರೆ ಅಲಿತಾ ಇದ್ದೀವಿ ಬೆಳಗ್ಗೆ ಊಟ ಇಲ್ಲ ನಾಚ ಇಷ್ಟು ಜನನ ನಮ್ಮವ್ರ ಅಲಿತಾ ಇದೀವಿ ಏನ್ ಮಾಡ್ ಹೇಳಿ

ಆ ಹುಡುಗಿ ಸರ್ ಕಂಪ್ಲೇಂಟ್ ಆಗಿ ಸೇರಿಸಿ ಅಂತ ಜರ್ತಾ ಇಲ್ಲ ಕರ್ಸ್ರ ಅಂತೂ ಕರ್ತಾ ಇಲ್ಲ ಎಲ್ಲ ಇದ್ರು ಮುಂಚಿಕ್ತಾವ ದಯವಿಟ್ಟು ನಾಯ್ ಕೊಡ್ಸ್ಬೇಕು ಸರ್ ಇಷ್ಟು ಕೇಳ್ಕೊಂತ ಇಲ್ಲ ಸರ್ ಲೆಟರ್ ಏನ್ ಬರ್ತಿಲ್ಲ ಇಷ್ಟು ಕೇಳ್ಕೊಂತ ಇದೀನಿ ಸರ್ ಇಷ್ಟು ಕೇಳ್ಕೊಂತ ನಾಯ್ ಕೊಡ್ಸ್ಬೇಕು ಸರ್ ನೀವೇ ಒಬ್ಬ ಸರ್ ಇವಾಗ ಸರ್ ಇವಾಗ ಮಾಡಿಲ್ಲ ಸರ್ ಸರ್ ಒಂದ್ ಎರಡು ವರ್ಷ ಅಂದ್ರೆ ಕೇಳ್ತಾ ಇದ್ದೀನಿ ಅಷ್ಟು ಬಿಟ್ಟು ನನ್ಗೆ ಗೊತ್ತಿಲ್ಲ ಸರ್ ಇದು ನನ್ಗೆ ಗೊತ್ತಿರಲಿಲ್ಲ ಇದು ಇಲ್ಲ ಇಲ್ಲ ಹೇಳ್ತಾ ಹೇಳ್ತಾ ಅಮ್ಮನತ್ರ ಸರ್ ಇಲ್ಲ ಸರ್ ಇಲ್ಲ ಇಲ್ಲ ಸರ್ ಸರ್ ಜಗಳ ಏನಿಲ್ಲ ಸರ್ ಜೊತೆ ಕುತ್ಕೊಂಡು ತಿಂದಿದ್ರು ಸರ್ ಸಾಯಂಕಾಲ ಹತ್ತು ಗಂಟೆಗೆ ಇಲ್ಲ ಓಪನ್ ಆಗ್ತಾ ಇಲ್ಲ ಇನ್ನ ಪ್ರೂಫ್ ಬೇಕು ಅಂತ ನಾವ್ ಏನ್ ಪ್ರೂಫ್ ಕೊಡಲ್ಲ ಸರ್ ಇನ್ನ ಏನ್ ಪ್ರೂಫ್ ಕೊಡೋಣ ಹೇಳಿ ವೆಂಕಟೇಶ್ ಅಂತ ಸರ್ ಅದು